ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ LNT Kannada. ನಮ್ಮ ಹೊಲ ಗದ್ದೆಗೆ ವ್ಯವಸಾಯಕ್ಕೋಸ್ಕರ ಅಥವಾ ಕೃಷಿಗೋಸ್ಕರ ನಾವು ಬೋರ್ನ ಹೊಡಿಸ್ಬೇಕು ಅಂತ ತೀರ್ಮಾನ ಮಾಡ್ತೀವಿ, ಬೋರನ್ನ ಹೊಡಿಸ್ತೀವಿ. ಬೋರ್ನ ಹೊಡಿಸ್ತಿರ್ಬೇಕಾದ್ರೆ ಕೆಲವೊಂದು ತಪ್ಪುಗಳಾಗತ್ತೆ ನಮ್ಮ ಕೈಯಿಂದ. ಅಂದ್ರೆ ಯಾವ ಥರ ತಪ್ಪುಗಳಾಗತ್ತೆ ಅಂದ್ರೆ, ನೀರು ಸಿಗುತ್ತೆ, ನೀರು ಸಿಕ್ಕ ನಂತರ ನಾವು ತಗೊಳ್ಳುವಂಥ ಕೆಲವೊಂದು ನಿರ್ಧಾರಗಳು ಅಥವಾ ನಾವು ಚಾಯ್ಸ್ ಮಾಡುವಂಥ ಮೋಟ್ರ್ಗಳಾಗಿರ್ಬೋದು, ನೀರಿಗೆ ಸಂಬಂಧಪಟ್ಟ ಹಾಗೆ ಬೋರ್ಗೆ ಸಂಬಂಧಪಟ್ಟ ಹಾಗೆ ನಾವು ಚಾಯ್ಸ್ ಮಾಡುವಂಥ ಮೋಟ್ರ್ಗಳು ಅಥವಾ ಬೋರ್ ಹೊಡಿಸ್ಬೇಕಾದ್ರೆ ನಾವು ಮಾಡುವಂಥ ಕೆಲವೊಂದು ತಪ್ಪುಗಳಿಂದಾಗಿ ನೆಕ್ಸ್ಟು ಬೋರ್ಗೆನೆ ಸಮಸ್ಯೆ ಆಗ್ಬೋದು ಅಥವಾ ನಾವು ಇಳಿಸುವಂಥ ಮೋಟ್ರಿಗೂ ಕೂಡ ಸಮಸ್ಯೆ ಆಗ್ಬೋದು. ಹಾಗಾದರೆ ಯಾವ ರೀತಿಯ ತಪ್ಪುಗಳಾಗತ್ತೆ, ಈ ಥರ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದಕ್ಕೋಸ್ಕರನೇ ನಾನು ಒಂದು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಇದರಲ್ಲಿ ಇನ್ಫಾರ್ಮೇಟಿವ್ ಆಗಿರುವಂಥ ಮಾಹಿತಿ ಇರುತ್ತೆ, ಹಾಗೆ ನಿಮಗೆ ಯೂಸ್ಫುಲ್ ಆಗುತ್ತೆ ಕೂಡ. ಅಂದರೆ ಯಾರೆಲ್ಲ ಬೋರ್ ಹೊಡಿಸ್ಬೇಕು ಅಂತಿದ್ದೀರಾ ನೆಕ್ಸ್ಟು ಅವರಿಗೆ ಯೂಸ್ಫುಲ್ ಆಗುತ್ತೆ. ಹಾಗಾದರೆ ತಡ ಯಾಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ನೀವು ಇದೇ ಮೊದಲೇ ಸರಿ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರುತ್ತೆ. ನೀವು ಪ್ರತಿಯೊಂದು ವಿಡಿಯೋನ ಕೂಡ ಮಿಸ್ ಆಗದೆ ನೋಡ್ತಾ ಇರ್ಬೋದು. ಬನ್ನಿ ಹಾಗಾದ್ರೆ ವಿಡಿಯೋನ. ಬೋರ್ ಹೊಡಿಸ್ಬೇಕು ಅಂತ ತೀರ್ಮಾನ ಮಾಡಿರ್ತಾರೆ, ಬೋರ್ನ ಹೊಡಿಸ್ತಾರೆ. ಆದ್ರೆ ಬೋರ್ ಹೊಡಿಸ್ಬೇಕಾದ್ರೆ ಕೆಲವೊಬ್ರು ತುಂಬಾ ಜನ ತಪ್ಪುಗಳನ್ನ ಮಾಡ್ತಾರೆ. ಅಥವಾ ಬೋರ್ ಹೊಡೆದಾದ್ಮೇಲೆ ಅಲ್ಲಿ ಸಿಕ್ಕಿರುವಂತ ನೀರಿಗೆ ಇಳಿಸುವಂತ ಮೋಟರ್ಗಳ ಬಗ್ಗೆ ಆಗಿರ್ಬೋದು, ಒಟ್ಟಾರೆ ಒಂದು ಏನೇನೋ ಡಿಸಿಷನ್ ತಗೊಂಡು ಈ ತರದ ಒಂದು ಮಿಸ್ಟೇಕ್ ಅನ್ನ ಮಾಡ್ತಾರೆ. ಈ ರೀತಿ ಮಿಸ್ಟೇಕ್ ಮಾಡೋದ್ರಿಂದ ಯಾವ ರೀತಿ ಸಮಸ್ಯೆಗಳಾಗುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ 420 ಅಡಿಗೆ ನೀರು ಸಿಕ್ಕಿದೆ, 445 ಅಡಿಗೆ ಬೋರ್ನ ಲಾಸ್ಟ್ ಮಾಡಿದ್ದಾರೆ, ಅವ್ರಿಗೆ ಸಿಕ್ಕಿರುವಂತ ನೀರು ಬಂದು 4 ಇಂಚು. ನೆಕ್ಸ್ಟ್ನೇದು 120 ಅಡಿಗೆ ನೀರು ಸಿಕ್ಕಿದೆ, 160 ಅಡಿಗೆ ಬೋರ್ನ ಸ್ಟಾಪ್ ಮಾಡಿದ್ದಾರೆ. ಹೀಗೆ ಸುಮಾರು ಕಮೆಂಟ್ಗಳು ಬಂದಿದೆ. ಅದರಲ್ಲೂ ಕೂಡ ಇನ್ನೊಂದು ಕಮೆಂಟ್ ಮಾಡಿದ್ದಾರೆ ನೋಡಿ, ಇವರು 900 ಅಡಿ ತನಕನೂ ಬೋರ್ ಹೊಡಿಸಿದ್ದಾರೆ, 900 ಅಡಿಗೆ 2 ಇಂಚು ನೀರು ಸಿಕ್ಕಿದೆ, 900 ಅಡಿಗೆನೆ ಬೋರ್ನ ಸ್ಟಾಪ್ ಮಾಡಿದ್ದಾರೆ. ಹಾಗಾದ್ರೆ ಇಲ್ಲಿ ಯಾವ ರೀತಿಯ ಸಮಸ್ಯೆ ಆಗುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಬೋರ್ ಬಗ್ಗೆ ನಮ್ಗೆ ತಿಳ್ಕೊಬೇಕಾಗಿರುವಂತ ಮಾಹಿತಿ ಅಂದ್ರೆ, ಬೋರ್ನ ಹೊಡಿಸ್ತೀವಿ, ಬೋರ್ ಹೊಡೆದಾಗ ಎಷ್ಟೋ ಅಡಿಗೆ ಎಷ್ಟೋ ಇಂಚು ನೀರು ಸಿಕ್ಕಿರುತ್ತೆ. ಉದಾಹರಣೆಗೆ ಒಂದು 200 ಅಡಿಗೆ ಒಂದು 2 ಇಂಚಷ್ಟು ನೀರು ಸಿಕ್ಕಿದೆ ಅಂತ ಇಟ್ಕೊಳ್ಳೋಣ. ಅವಾಗ ಏನಾಗುತ್ತೆ, 200 ಅಡಿಗೆ ನೀರು ಸಿಕ್ತು ಅಂದ ಕೂಡಲೇ 2 ಇಂಚು ನೀರು ಸಿಕ್ತಲ್ಲ ಅಂತ ಹೇಳ್ಬಿಟ್ಟು 220 ಅಡಿಗೆ 230 ಅಡಿಗೆನೆ ಬೋರ್ನ ಸ್ಟಾಪ್ ಮಾಡೋದಲ್ಲ. ಆ ರೀತಿ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ನೀರು ಸಿಕ್ಕಿರೋ ಜಾಗಕ್ಕಿಂತನೂ ಬೋರಲ್ಲಿ ಯಾವ ಪಾಯಿಂಟಿಗೆ ನೀರು ಸಿಕ್ಕಿರುತ್ತೆ, ಎಷ್ಟು ಅಡಿಗೆ ನೀರು ಸಿಕ್ಕಿರುತ್ತೆ, ಅಲ್ಲಿಂದ ಮುಂದಕ್ಕೆ 100 ಅಥವಾ 150 ಅಡಿಗಳಷ್ಟು ಎಕ್ಸ್ಟ್ರಾ ಬೋರ್ನ ಹೊಡಿಲೇಬೇಕಾಗತ್ತೆ. 200 ಅಡಿಗೆ 2 ಇಂಚಷ್ಟು ನೀರು ಸಿಕ್ಕಿದೆ, 220 ಅಡಿ 230 ಅಡಿಗೆ ಬೋರ್ನ ಸ್ಟಾಪ್ ಮಾಡಿದ್ದಾರೆ ಅಂತಾನೆ ಅನ್ಕೊಳ್ಳೋಣ. ಆವಾಗ ಮೋಟ್ರನ್ನ ಇಳಿಸ್ಬೇಕು. ಮೋಟ್ರನ್ನ ಇಳಿಸ್ಬೇಕಾದ್ರೆ ನೋಡಿ, ಬೋರ್ನ ಎಂಡ್ ಪಾಯಿಂಟಿಂದ ಮೋಟ್ರ್ ಇಳಿಸುವಂತ ಜಾಗಕ್ಕೆ, ಮೋಟ್ರನ ಎಂಡ್ ಪಾಯಿಂಟಿಗೆ ನೋಡಿ, ಈಗ ಅದೊಂದು ಬೋರ್ ಅಂತಾದ್ರೆ ಇಲ್ಲಿ ಬೋರ್ನ ಎಂಡ್ ಪಾಯಿಂಟ್ ಇದೆ, ಇಲ್ಲಿ ಮೋಟ್ರ್ ಇದೆ. ಈ ಬೋರ್ನ ಎಂಡ್ ಪಾಯಿಂಟಿಗೂ ಮೋಟ್ರನ್ನ ಗ್ಯಾಪಿಗೂ 80ರಿಂದ 100 ಅಡಿಗಳಷ್ಟು ಗ್ಯಾಪ್ ಇರಲೇಬೇಕು. ಕಡೆ ಪಕ್ಷ 100 ಅಥವಾ 80 ಅಡಿನ ಮೇಂಟೈನ್ ಮಾಡಲೇಬೇಕಾಗುತ್ತೆ. ಇನ್ನೂ ಕಡೆ ಪಕ್ಷ ಅಂತ ಹೇಳಿದ್ರೆ 60 ಅಡಿ ಅಷ್ಟಾದರೂ ಗ್ಯಾಪ್ ಇರಲೇಬೇಕು. ಮೋಟ್ರಿಗೂ ಬೋರ್ನ ಎಂಡ್ ಪಾಯಿಂಟಿಗೂ ಅಷ್ಟು ಗ್ಯಾಪ್ ಇರಲೇಬೇಕು. ಯಾಕೆ ಅಂತ ಹೇಳಿದ್ರೆ ಹೊಸದಾಗಿ ಓಡಿಸಿರುವಂಥ ಬೋರಲ್ಲಿ ಕಲ್ಲಿನ ಪುಡಿ ಇರುತ್ತೆ. ಅಂದ್ರೆ ಹೊಸದಾಗಿ ಬೋರ್ ಕೊರೆಸಿದಾಗ ಅದರಲ್ಲಿ ಕಲ್ಲಿನ ಪುಡಿ ಇರುತ್ತೆ, ಹಾಗೆ ಕಲ್ಲಿನ ಧೂಳು ಇರುತ್ತೆ, ಮಣ್ಣಿರುತ್ತೆ. ಇವೆಲ್ಲವೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ, ನಾವೇನಾದ್ರೂ ಬೋರ್ನ ಎಂಡ್ ಪಾಯಿಂಟ್ಗೂ ಅಂದ್ರೆ 220 ಅಡಿಗೆ ಲಾಸ್ಟ್, 200 ಅಡಿಗೆ ನೀರು ಸಿಕ್ಕಿದೆ, 220 ಅಡಿಗೆ ಬೋರ್ನ ಲಾಸ್ಟ್ ಮಾಡಿದೀವಿ ಅಂದ್ರೆ 220 ಅಡಿಗೆನೆ ಮೋಟರ್ನ ಇಳಿಸ್ತು ಅಂತ ಹೇಳಿದ್ರೆ ಮೋಟರ್ ಜಾಮ್ ಆಗೋ ಸಾಧ್ಯತೆ 100ಕ್ಕೆ 100ರಷ್ಟು ಕೂಡ ಇರುತ್ತೆ. ಇದು ತುಂಬಾ ಕಡೆಗಳಲ್ಲಿ ಆಗಿದೆ. ನನಗೂ ಕೂಡ ಈ ಒಂದು ಸಮಸ್ಯೆ ಆಗಿತ್ತು. ಆದ್ರೆ ನಾನೇನು ಬೋರ್ನ ಲಾಸ್ಟ್ ಎಂಡ್ ಪಾಯಿಂಟ್ ತನಕ ಇಳ್ಸಕ್ ಹೋಗಿಲ್ಲ. ಬೋರ್ ಓಡಿಸಿದ್ದು 480 ಅಡಿ, ನಾನು ಇಳಿಸಿದ್ದು 300 ಅಡಿಗಾದ್ರೂ ಕೂಡ 180 ಅಡಿಗೆನೆ ಆ ಕಲ್ಲಿನ ಪುಡಿ ಬಂದಿತ್ತು. ಯಾಕೆಂದ್ರೆ ಮೋಟರ್ ಎಳ್ಕೊಳ್ಳುವಂತ ಸ್ಪೀಡಿಗೆ, ನೀರನ್ನ ಎಳ್ಕೊಳ್ಳುವಂತ ಸ್ಪೀಡಿಗೆ ಅಡಿಯಿಂದ ಬಂದ್ಬಿಡುತ್ತೆ, ಕಲ್ಲಿನ ಪುಡಿ ಮಣ್ಣೆಲ್ಲ ಬಂದ್ಬಿಡುತ್ತೆ. ಹಾಗಾಗಿ ಬೋರಲ್ಲಿ ನೀರು ಸಿಕ್ಕಿರುವ ಜಾಗಕ್ಕಿಂತ ಬೋರ್ನ ಎಂಡ್ ಪಾಯಿಂಟು ಕಮ್ಮಿ ಅಂದ್ರೂ 150ರಿಂದ 200 ಅಡಿಗಳಷ್ಟು ಗ್ಯಾಪು ಇರಲೇಬೇಕಾಗುತ್ತೆ. ಇನ್ನು ಉದಾಹರಣೆಗೆ ಹೇಳ್ತಾ ಇದ್ದೀನಿ, 200 ಅಡಿಗೆ 2 ಇಂಚು ನೀರು ಸಿಕ್ಕಿದೆ, ಒಂದು 350 ಅಡಿಗೆ ಬೋರ್ನ ಸ್ಟಾಪ್ ಮಾಡಿದ್ದಾರೆ ಅಂತಾನೆ ಇಟ್ಕೊಳ್ಳೋಣ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸಿಕ್ಕಿರುವ ನೀರು 2 ಇಂಚು, ಇಳಿಸ್ಬೇಕಾಗಿರೋ ಮೋಟ್ರ್ ಎಷ್ಟು? ಸಿಂಗಲ್ ಫೇಸ್ನ ಮೋಟರ್ಗಳನ್ನ ಇಳಿಸಬೇಕಾಗುತ್ತೆ. ಮೊದಲನೇದಾಗಿ ಸಿಂಗಲ್ ಫೇಸ್ ಮೋಟರ್ಗಳ ಬಗ್ಗೆ ತಿಳ್ಕೋಬೇಕು. ಸಿಂಗಲ್ ಫೇಸ್ನ 1.5 HP ಇಂದ ಸಿಂಗಲ್ ಫೇಸ್ನ 5 HP ತನಕನು ಅಥವಾ 3 ಫೇಸ್ನ 3, 3.5 HP ತನಕನೂ ಕೂಡ ಈ ಮೋಟರ್ಗಳ ಔಟ್ಪುಟ್ ಅಂದ್ರೆ ಡಿಸ್ಚಾರ್ಜ್ ಏನಿರುತ್ತೆ ಇದು 1.5ರಿಂದ 1.75 ಇಂಚಿನ ಒಳಗಡೆಗೆ ಇರುತ್ತೆ ಅಥವಾ 2 ಇಂಚಿನ ಒಳಗೇನೆ ಇರುತ್ತೆ, ಬಿಟ್ರೆ ಅದಕ್ಕಿಂತ ಜಾಸ್ತಿ ಇರೋದಿಲ್ಲ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ತುಂಬಾ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, 2 ಇಂಚು ನೀರು ಸಿಕ್ಕಿರುತ್ತೆ, ಇದಕ್ಕೆ 3 ಫೇಸ್ನ ಮೋಟರ್ಗಳನ್ನ ಇಳಿಸ್ತಾರೆ. 3 ಫೇಸ್ನ ಮೋಟರ್ ಅಂತ ಹೇಳಿದ್ರೆ 5 HPಗಿಂತ ಮೇಲ್ಪಟ್ಟಂತ 6 HP, 7.5 HP, 8 HP ಈ ತರದ ಮೋಟರ್ಗಳನ್ನ ಇಳಿಸ್ತಾರೆ. ಈ ಮೋಟರ್ಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, 3 ಫೇಸ್ನ 5 HPಗಿಂತ ಮೇಲ್ಪಟ್ಟಂತ ಮೋಟರ್ಗಳಲ್ಲಿ ಡಿಸ್ಚಾರ್ಜ್, ಮೋಟರ್ನ ಔಟ್ಪುಟ್ ಡಿಸ್ಚಾರ್ಜ್ ಏನಿರುತ್ತೆ ಅದು 2.5 ಇಂಚಿಗಿಂತ ಜಾಸ್ತಿ ಇರುತ್ತೆ. ಆದ್ರೆ ಇಲ್ಲಿ ಸಿಕ್ಕಿರುವಂತ ನೀರು 2 ಇಂಚ್ ಆಗಿರುತ್ತೆ, ಆದ್ರೆ ಮೋಟರಿಂದ ಹೊರಗಡೆ ಹೋಗುವಂತ ಔಟ್ಪುಟ್ 2.5 ಇಂಚ್ ಇರುತ್ತೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮೋಟ್ರಿಗೆ ನೀರಿನ ಸೋರ್ಸ್ ಸಾಕಾಗೋದಿಲ್ಲ. ನೀವು 350 ಅಡಿಗೆ ಬೋರ್ ಓಡಿಸಿರ್ಬೋದು, ಮೋಟರ್ನ 300 ಅಡಿಗೆ ಇಳಿಸಿದೀರಾ ಅಂತಾನೆ ಇಟ್ಕೊಳ್ಳೋಣ. ಆದ್ರೆ ಬೋರಲ್ಲಿ ಬರ್ತಿರುವಂತ ನೀರು 2 ಇಂಚ್ ಆಗಿದ್ದು ಮೋಟ್ರಿಂದ ಹೊರಗೋಗುವಂತ ನೀರು 2.5 ಇಂಚ್ ಇದ್ರೆ ಅಲ್ಲಿ ಅರ್ಧ ಇಂಚುಗಳಷ್ಟು ಗ್ಯಾಪ್ ಉಂಟಾಗುತ್ತೆ. ಅಂದ್ರೆ ಮೋಟ್ರ್ ಏನ್ ಮಾಡುತ್ತೆ, ಬೋರಲ್ಲಿ ಇದ್ದಂತ ಎಲ್ಲಾ ನೀರನ್ನು ಕಿತ್ತು ಹೊರಗಡೆ ಬಿಸಾಕ್ಬಿಡುತ್ತೆ. ಅವಾಗ ಬೋರ್ ಖಾಲಿ ಆಗುತ್ತೆ, ಮತ್ತೆ ನೀರು ಬರಲ್ಲ. ತುಂಬಾ ಜನ ನನಗೆ ಕಮೆಂಟ್ ಮಾಡಿದ್ದಾರೆ, ಅಣ್ಣ ನಾವು ಬೋರ್ ಓಡಿಸಿದ್ದೀವಿ, ಎಷ್ಟು ಅಡಿಗಳ ತನಕ ಓಡಿಸಿದ್ದೀವಿ, ಮೋಟ್ರ್ ಕೂಡ ಇಳಿಸಿದ್ದೀವಿ, 6 HP, 7 HP, 7.5 HP ಮೋಟ್ರ್ಗಳನ್ನ ಇಳಿಸಿದ್ದೀವಿ. ಆದ್ರೆ ಒಂದು ಅರ್ಧ ಗಂಟೆನೋ 20 ನಿಮಿಷ ನೀರು ಬರುತ್ತೆ, ಆಮೇಲೆ ನೀರೇ ಬರಲ್ಲ, ಮತ್ತೆ ಏನಿಲ್ಲ ಅಂದ್ರೂ ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ನಂತರ ಮಾತ್ರ ನೀರು ಬರುತ್ತೆ ಅಂತೇಳಿ ಕಮೆಂಟ್ ಮಾಡಿದ್ದಾರೆ. ಈ ತರ ಯಾಕಾಗುತ್ತೆ ಅಂದ್ರೆ, ಅಲ್ಲಿ ಸಿಕ್ಕಿರುವಂತ ನೀರಿನ ಸೋರ್ಸು ಕಮ್ಮಿ ಇದೆ, ಅಂದ್ರೆ 2 ಇಂಚ್ ಇದೆ. ಆದ್ರೆ ಅದ್ರ ಬದಲಾಗಿ ನಾವು ಇಳಿಸಿರುವಂತ ಮೋಟರ್ ಬಂದು 2.5 ಇಂಚ್ ಔಟ್ಪುಟ್ ಕೊಡುವಂತ ಡಿಸ್ಚಾರ್ಜ್ ಕೊಡುವಂತ ಮೋಟರ್ ಆಗಿರುತ್ತೆ. ಹಾಗಿರುವಾಗ ಅರ್ಧ ಇಂಚ್ಗಳಷ್ಟು ಗ್ಯಾಪ್ ಇರುತ್ತೆ. ಅಂದ್ರೆ ಸಿಕ್ಕಿರುವಂತ ನೀರಿಗೂ ಇಲ್ಲಿ ಹೊರಗೋಗುವಂತ ನೀರಿಗೂ ಅರ್ಧ ಇಂಚ್ಗಳಷ್ಟು ಗ್ಯಾಪ್ ಇರುತ್ತೆ. ಈಗ ಏನು 2 ಇಂಚಿನಷ್ಟು ಸೋರ್ಸ್ನ ನೀರು ಸಿಕ್ಕಿದ್ರೆ ಅದಕ್ಕಿಂತ ಜಾಸ್ತಿ ಪಟ್ಟಂತ ಅಂದ್ರೆ 5 HP, 7 HP ಅಥವಾ 10 HP ಈ ತರದ ಮೋಟರ್ಗಳನ್ನ, ಹೈ ಪವರ್ ಇರುವಂತ ಮೋಟರ್ಗಳನ್ನ ಹಾಕ್ತು ಅಂತ ಹೇಳಿದ್ರೆ ಈ ಮೋಟರ್ಗಳಲ್ಲಿ ಇರುವಂತ ಇಂಪ್ಲೇಯರ್ಗಳು 30ರಿಂದ 50 ಅಡಿಗಳಷ್ಟು ನೀರನ್ನು ತಳ್ಕೊಡುವಂತ ಕೆಪಾಸಿಟಿ ಇರುತ್ತೆ. ಈ ಮೋಟರ್ಗಳನ್ನ ಇಳಿಸಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀರು ಸಿಕ್ಕಿರುವಂತ ನೀರಿನ ಸೋರ್ಸ್ ಕಮ್ಮಿ ಇದೆ, 2 ಇಂಚ್ ಇದೆ. ಇದರಲ್ಲಿ ಹೊರಗೋಗುವಂತ ನೀರಿನ ಸೋರ್ಸ್ ಔಟ್ಪುಟ್ 2.5 ಇಂಚ್ ಇದೆ. ಇದು ಏನ್ ಮಾಡುತ್ತೆ ಅಂದ್ರೆ ಇಮಿಡಿಯೇಟ್ ಆಗಿ ಕೆಲವೇ ನಿಮಿಷಗಳಲ್ಲಿ ಬೋರಲ್ಲಿರುವಂತ ನೀರನ್ನೆಲ್ಲವನ್ನು ಕೂಡ ಖಾಲಿ ಮಾಡಿ ಹಾಕುತ್ತೆ, ಅಂದ್ರೆ ಹೊರಗಡೆ ಹಾಕ್ಬಿಡುತ್ತೆ. ನೆಕ್ಸ್ಟ್ ಆ ಮೋಟ್ರಿಗೆ ಬೇಕಾಗುವಷ್ಟು ನೀರು ಸ್ಟೋರೇಜ್ ಆಗ್ಲಿಕ್ಕೆ, ಅಂದ್ರೆ ಆ ಬೋರಲ್ಲಿ ಸ್ಟೋರ್ ಆಗ್ಲಿಕ್ಕೆ ಕಮ್ಮಿ ಅಂದ್ರೂ ಅರ್ಧದಿಂದ ಮುಕ್ಕಾಲು ಗಂಟೆ ಅಥವಾ 1 ಗಂಟೆಗಳಷ್ಟು ಕೂಡ ಟೈಮನ್ನ ತಗೊಳುತ್ತೆ. ಇನ್ನು ಒಬ್ರು ಕಮೆಂಟ್ ಮಾಡಿದ್ದಾರೆ, 900 ಅಡಿಗೆ ನನಗೆ 2 ಇಂಚಷ್ಟು ನೀರು ಸಿಕ್ಕಿದೆ, 900 ಅಡಿಗೆ ಬೋರ್ನ ಸ್ಟಾಪ್ ಮಾಡಿದ್ದೀವಿ ಅಂತ. ಇವರು ಯಾವ ತರ ಈ ತರ ಮಾಡಿ 900 ಅಡಿ ತನಕನೂ ಹೊಡೆದಿದ್ದಾರೆ, 2 ಇಂಚ್ ನೀರು ಸಿಕ್ಕಿದೆ. ಇನ್ನೊಂದು ಕಡೆ ಪಕ್ಷ ಇನ್ನೊಂದು 100 ಅಡಿ ಆದ್ರೂ ಇವ್ರು ಬೋರ್ನ ಹೊಡಿಲೇಬೇಕಾಗಿತ್ತು. ಆದ್ರೆ 900 ಅಡಿಗೆ ಬೋರ್ ನೀರು ಸಿಕ್ಕಿದೆ, 900 ಅಡಿಗೆ ಬೋರ್ನ ಸ್ಟಾಪ್ ಮಾಡಿದ್ದಾರೆ. ಈ ತರ ಆದಾಗ ಮೋಟರ್ನ ಅಲ್ಲಿ ಹೇಗೆ ಇಳಿಸೋದು, ಯಾವ ತರ ಇಳಿಸೋದು? ಈ ತರ ಇದ್ದಾಗ ಅಲ್ಲಿ ಮೋಟರ್ನ ಇಳ್ಸಕ್ಕೆ ಸ್ವಲ್ಪ ಸಮಸ್ಯೆನೇ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಸಿಕ್ಕಿರುವಂತದ್ದು 900 ಅಡಿಗೆ ನೀರು, 900 ಅಡಿಗೆ 2 ಇಂಚು ನೀರು ಸಿಕ್ಕಿದೆ. ಇವರು ಸ್ಟಾಪ್ ಮಾಡಿರೋದು 900 ಅಡಿಗೆನೆ, ಅಂದ್ರೆ ನೀರು ಸಿಕ್ಕಿರೋ ಪಾಯಿಂಟ್ ಇಲ್ಲಿದೆ, ಅಲ್ಲಿಗೆ ಬೋರ್ನ ಎಂಡ್ ಮಾಡಿದ್ದಾರೆ. ಈ ತರ ಇದ್ದಾಗ ಮೋಟರ್ನ ಆ ಬೋರ್ಗೆ ಯಾವ ತರ ಇಳಿಸೋದು, ಹೇಗೆ ಇಳಿಸೋದು? ಈಗ ನೀರು ಸಿಕ್ಕಿರುವಂತ ಪಾಯಿಂಟ್ ಇಂದ, ನೀರು ಸಿಕ್ಕಿರುವಂತ ಅಡಿಗಳಿಂದ ಕಮ್ಮಿ ಅಂದ್ರೆ ಒಂದು 100, 150 ಅಡಿಗಳಷ್ಟು ಬೋರು ಕೆಳಗಿರ್ಬೇಕು. ಅವಾಗ ಮಾತ್ರ ಆ ಬೋರಲ್ಲಿ ನೀರಿನ ಸೋರ್ಸ್ ಸ್ವಲ್ಪ ಸ್ಟೋರೇಜ್ ಆಗಿರುತ್ತೆ. ಆದ್ರೆ ಇವರು 900 ಅಡಿಗೆ ನೀರು ಸಿಕ್ಕಿದ ಕೂಡಲೇ ಬೋರ್ನ ಸ್ಟಾಪ್ ಮಾಡಿದ್ದಾರೆ ಅಂದ್ರೆ ನಾವೀಗ ಮೋಟರ್ನ ಏನ್ ಇಳಿಸ್ಬೇಕು, 900 ಅಡಿಗಿಂತ ಮತ್ತೇನೋ ಒಂದು 80 ಅಡಿಗಳಷ್ಟು ಮೇಲೆ ಇಳಿಸ್ಬೇಕು. ಅಂದ್ರೆ 880 ಅಡಿಗೆ ಬೋರ್ನ ಇಳಿಸಿದಾಗ ನೀರಿನ ಸೋರ್ಸ್ ಅಲ್ಲಿ ಇರೋದೇ ಇಲ್ಲ ನೋಡಿ. 880, 820 ಅಡಿ ಇದೆ, 820 ಅಡಿಗೆ ತನಕ ಮೋಟರ್ಗೆ ಸಿಕ್ಕಿರುವಂತ ಸ್ಟೋರೇಜ್ ವಾಟರ್ ಹೋಗುತ್ತೆ. ಆದ್ರೆ ನೀರಿನ ಸೋರ್ಸ್ ಇನ್ನೂ ಕೂಡ ಕೆಳಗಿದೆಯಲ್ವಾ? ಇವರ ಬೋರಲ್ಲಿ 900 ಅಡಿಗೆ 2 ಇಂಚ್ ನೀರು ಸಿಕ್ಕಿದೆ ಅಂದ್ರೆ ನಾವಿಲ್ಲಿಗೆ 3 ಫೇಸ್ನ 5 HPಗಿಂತ ಮೇಲ್ಪಟ್ಟಂತ ಮೋಟರ್ನ ಇಳ್ಸಕ್ಕೆ ಬರಲ್ಲ. ಯಾಕೆಂದ್ರೆ ನೀರಿನ ಸೋರ್ಸ್ ಕೂಡ ಕಮ್ಮಿ ಇದೆ. ಒಂದ್ ವೇಳೆ ಆ ತರದ ಹೈ HP ಇರುವಂತ ಮೋಟರ್ಗಳನ್ನ ಇಳಿಸ್ತು ಅಂತ ಹೇಳಿದ್ರೆ ನೀರನ್ನ ವಿತಿನ್ ನಿಮಿಷಗಳಲ್ಲೇ ಹೊರಗಡೆ ಡಿಸ್ಚಾರ್ಜ್ ಕೊಟ್ಬಿಡುತ್ತೆ, ಬೋರ್ ಖಾಲಿಯಾಗಿ ಹೋಗುತ್ತೆ. ಇಲ್ಲಿ 3 ಫೇಸ್ನ 3 HP ಅಥವಾ 3.5 HP ಮೋಟರ್ನ ಇಳಿಸ್ಬೋದು. ಆದ್ರೂ ಕೂಡ ಅದು ಕೂಡ ಬೋರ್ನಲ್ಲಿ ಇರುವಂತ ನೀರನ್ನ ಖಾಲಿ ಮಾಡಿಬಿಟ್ಟು ಮತ್ತೆ ನೀರು ಸ್ಟೋರೇಜ್ ಆಗ್ಲಿಕ್ಕೆ ಟೈಮನ್ನು ತಗೊಳುತ್ತೆ. ಯಾಕೆ ಅಂತ ಹೇಳಿದ್ರೆ ಇವ್ರು ಮಾಡಿರುವಂತ ತಪ್ಪೇನಂತ ಹೇಳಿದ್ರೆ ನೀರು ಸಿಕ್ಕಿರುವಂತ ಅಡಿಯಿಂದ ಕೆಳಗೆ ಬೋರ್ನ ಹೊಡ್ಸೇ ಇಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಈ ತರ ಮಾಡಿದಾಗ ಸ್ಟೋರೇಜ್ ವಾಟರ್ ಮಾತ್ರ ಇವರಿಗೆ ಬಳಕೆಗೆ ಸಿಗುತ್ತೆ ಬಿಟ್ರೆ ಅದ್ರಲ್ಲಿ ಬರ್ತಿರುವಂತ ಏನು ನೀರಿನ ಸೋರ್ಸ್ ಏನ್ ಬರ್ತಾ ಇರುತ್ತೆ ಅದು ಇವರಿಗೆ ಬಳಕೆಗೆ ಸಿಗೋದೇ ಇಲ್ಲ. ಮತ್ತಷ್ಟು ಟೈಮನ್ನ ಕಾಯಲೇಬೇಕಾಗುತ್ತೆ. ಒಂದ್ಸರಿ ಬೋರ್ ಖಾಲಿ ಆಯ್ತು ಅಂತ ಹೇಳಿದ್ರೆ ಮತ್ತೆ ಆ ಬೋರ್ ಫುಲ್ ಆಗೋ ತನಕ ಕಾಯಲೇಬೇಕಾಗುತ್ತೆ. ಇನ್ನು ಕೆಲವು ಕಡೆಗಳಲ್ಲಿ ಬೋರ್ ಹೊಡ್ಸಿದಾಗ ಎಷ್ಟೋ ಅಡಿಗೆ ಎಷ್ಟೋ ಇಂಚು ನೀರು ಸಿಕ್ಕಿರುತ್ತೆ. ಉದಾಹರಣೆಗೆ ಒಂದು 200 ಅಡಿಗೆ 1.5 ಇಂಚಷ್ಟು ನೀರು ಸಿಕ್ಕಿದೆ ಅಂತ ಇಟ್ಕೊಳ್ಳೋಣ. ಇವರು ಬೋರ್ನ ಒಂದು 400 ಅಡಿ ತನಕ ಓಡಿಸಿದ್ದಾರೆ.
ಬೋರ್ ಹೊಡ್ಸಿದ ಕೂಡಲೇ ಏನಾಗುತ್ತೆ, ಟೆಕ್ನಿಷಿಯನ್ಗೆ ಹೇಳ್ತಾರೆ ಅಥವಾ ಯಾರೋ ಒಂದು ಟೆಕ್ನಿಷಿಯನ್ಗೆ ಹೋಗಿ ಹೇಳ್ತೀರಾ, ಯಾರೋ ಎಲೆಕ್ಟ್ರಿಷಿಯನ್ ಟೆಕ್ನಿಷಿಯನ್ ಯಾರೋ ಬರ್ತಾರೆ. ಬಂದಾಗ ಏನಾಗುತ್ತೆ, ಅವರು ಸರ್ವೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಕೆಲವೊಬ್ರು ಸಂಪೂರ್ಣವಾಗಿ ಸರ್ವೆನ ಮಾಡ್ತಾರೆ, ಇನ್ನು ಕೆಲವೊಬ್ರು ಓ ಎಷ್ಟು ಇಂಚು ನೀರು ಸಿಕ್ಕಿದೆ, ಎಷ್ಟು ಅಡಿ ಸಿಕ್ಕಿದೆ, ಬೋರ್ ಎಷ್ಟು ಅಡಿ ಓಡಿಸಿದ್ದೀರಾ, ಹೌದಾ, ಓಕೆ 400 ಅಡಿನ, ಸರಿ ಆಯ್ತು ಅಂತ ಹೇಳ್ತಾರೆ. ಆ ಮೋಟ್ರನ್ನ ಚಾಯ್ಸ್ ಮಾಡ್ತಾರೆ. ಇನ್ನೂ ಕೂಡ ಇಲ್ಲಿ ಕೆಲವೊಂದು ತಪ್ಪೇನಾಗುತ್ತೆ ಅಂತ ಹೇಳಿದ್ರೆ, ಈ ಯಾರು ಬೋರ್ನ ಓನರ್ ಯಾರು ಇರ್ತಾರೆ ಅಂದ್ರೆ ಬೋರ್ ಹೊಡ್ಸಿರುವಂಥ ಜಮೀನಿನ ಓನರ್ ಯಾರು ಇರ್ತಾರೆ, ನಮಗೆ ಸ್ವಲ್ಪ ಜಾಸ್ತಿ HP motor ಬೇಕು, ಅದನ್ನ ಇಳಿಸ್ಕೊಡಿ ಅಂತ ಅವ್ರ ಮೇಲೆ ಹೇಳ್ಬೋದು, ಎಲೆಕ್ಟ್ರಿಷಿಯನ್ ಅಥವಾ ಟೆಕ್ನಿಷಿಯನ್ಗೆ ಹೇಳ್ಬೋದು, ಅಥವಾ ಸ್ವಲ್ಪ ಪ್ರೆಷರ್ ಆಗಿ ಹೇಳ್ಬೋದು, ನಮಗೆ ಇಷ್ಟು HP ಇದೆ ಬೇಕು ಅಂತ. ಅಲ್ಲಿ ಸಿಕ್ಕಿರುವಂಥ ನೀರಿಗೂ ನಾವು ಇಳಿಸುವಂಥ ಮೋಟ್ರಿಗೂ ಕೂಡ ವ್ಯತ್ಯಾಸ ಬಂತು ಅಂತ ಹೇಳಿದ್ರೆ ಅಲ್ಲಿಯೂ ಕೂಡ ನೀರಿನ ಸ್ಟೋರೇಜ್ ನಿಮಗೆ ಸಿಗೋದಿಲ್ಲ. ಇವಾಗ ಏನಾಗುತ್ತೆ, 200 ಅಡಿಗೆ 2 ಇಂಚು ನೀರು ಸಿಕ್ಕಿದೆ, ನಾವು ಅಲ್ಲಿಗೆ ಹೋಗ್ಬಿಟ್ಟು 6 HP 7 HP ಮೋಟ್ರನ್ನ ಇಳ್ಸಕ್ ಬರಲ್ಲ. ಆ ಥರ ಇಳಿಸ್ತು ಅಂತ ಹೇಳಿದ್ರೆ ಅಲ್ಲಿ ನೀರೇ ಇರಲ್ಲ, ಬೋರಲ್ಲಿ ನೀರಿರಲ್ಲ, ಇರೋ ಬರೋ ನೀರನ್ನೆಲ್ಲ ಕಿತ್ತು ಹೊರಗೆ ಬಿಸಾಕ್ಬಿಡುತ್ತೆ. ಮತ್ತೆ ಟೈಮ್ ಕಾಯ್ಬೇಕು, ನೀರು ಫುಲ್ ಆಗೋ ತನಕ ಕಾಯ್ಬೇಕಾಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಥರದ ತಪ್ಪುಗಳನ್ನೆಲ್ಲ ಮಾಡಕ್ ಹೋಗ್ಬೇಡಿ ನೀವು. ಏನಿದ್ರು ಕೂಡ ಎಷ್ಟು ಇಂಚು ನೀರು ಸಿಕ್ಕಿದೆ ಆ ನೀರಿಗೆ ಸರಿಸಮಾನವಾಗಿರ್ತಕ್ಕಂಥ ಮೋಟ್ರನ್ನ ಚಾಯ್ಸ್ ಮಾಡಿ. ಇವಾಗ 2 ಇಂಚು ನೀರು ಸಿಕ್ಕಿದೆ ಅಂತ ಹೇಳಿದ್ರೆ ಅಲ್ಲಿಗೆ ನಿಮ್ಮ 2 HP ಇಂದ 3 HP ಕೂಡ ಸಿಂಗಲ್ ಫೇಸ್ನ 3 HPನೂ ಹಾಕ್ಬೋದು, ಅಥವಾ 3 ಫೇಸ್ನ 3 HP ಕೂಡ ಹಾಕ್ಬೋದು, ಅಥವಾ ಸಿಂಗಲ್ ಫೇಸ್ನ 5 HP ತನಕನೂ ಕೂಡ ಆ ನೀರಿಗೆ ಆ ಮೋಟ್ರ್ಗಳನ್ನು ಬಳಸ್ಬೋದು. ಅದರ ಬದಲಾಗಿ 2 ಇಂಚ್ ನೀರು ಸಿಕ್ಕಿದೆ, ನನಗೆ 7.5 HP motor ಇಳಿಸ್ಬೇಕು, 10 HP motor ಇಳಿಸ್ಬೇಕು ಅಂತ ಇಳಿಸಿದ್ರೆ ಅದು ಆ ನೀರಿಗೂ ಮತ್ತು ಅಲ್ಲಿ ನೀವು ಹಾಕಿರುವಂಥ ಇಳಿಸಿರುವಂಥ ಮೋಟ್ರಿಗೂ ಸಂಬಂಧನೇ ಇರಲ್ಲ, ಅದು ಪಕ್ಕ ಆಪೋಸಿಟ್ ಆಗಿರುತ್ತೆ. ಇನ್ನು ನೀವು ಬೋರ್ ಹೊಡ್ಸಿರ್ತೀರ, ಆ ಬೋರಲ್ಲಿ ನಿಮಗೆ 2 ಇಂಚಷ್ಟು ನೀರು ಸಿಕ್ಕಿರುತ್ತೆ. ಇಲ್ಲಿಗೆ ಇಳಿಸಬೇಕಾಗಿರುವಂಥದ್ದು ಸಿಂಗಲ್ ಫೇಸ್ ಮೋಟ್ರೆ. ಸಿಂಗಲ್ ಫೇಸ್ನ 2 HP ಇಂದ 5 HP ಒಳಗಿರುವಂಥ ಸಿಂಗಲ್ ಫೇಸ್ ಮೋಟ್ರನ್ನ ಇಳಿಸಬೇಕಾಗುತ್ತೆ. ಆದರೆ ನಿಮಗೇನಾದರೂ ಅವಶ್ಯಕತೆ ಇದ್ದರೆ ಮಾತ್ರ 3 ಫೇಸ್ನ ಮೋಟ್ರ್ಗಳನ್ನು ಚಾಯ್ಸ್ ಮಾಡ್ಕೊಳ್ಳಿ. ಒಂದು ವೇಳೆ 3 ಫೇಸ್ ಲೈನ್ ಇದ್ದು ಅವಶ್ಯಕತೆ ಇದ್ದರೆ, ಅಂದರೆ ನಿಮ್ಮ ಬೋರ್ನ ಸ್ಟಾರ್ಟ್ ಪಾಯಿಂಟ್ ಇದೆ ನೋಡಿ, ಏನು ನೆಲ ಭೂಮಿ ಮೇಲ್ಭಾಗ ಇದೆಯಲ್ಲ, ಅಲ್ಲಿಂದ ನಿಮ್ಮ ಜಮೀನಿನ ಹೆಡ್ ಎಲ್ಲಿಗಿರುತ್ತೆ ಅಲ್ಲಿ ತನಕ ನೋಡಿಕೊಂಡು ಅವಶ್ಯಕತೆ ಇದ್ದರೆ ಮಾತ್ರ ನೀವು 3 ಫೇಸ್ನ ಮೋಟ್ರ್ಗಳನ್ನು ಚಾಯ್ಸ್ ಮಾಡ್ಕೊಳ್ಳಿ. ಅದು ಕೂಡ ನಿಮಗೇನಾದರೂ 2 ಇಂಚಷ್ಟು ನೀರು ಒಂದು 200 ಅಡಿಗೆ ಸಿಕ್ತು ಅಂತ ಹೇಳಿದರೆ ನೀವು ಬೋರ್ನ ಆಳವನ್ನು 500 ಅಡಿಗಿಂತನೂ ಮೇಲಕ್ಕೆ ಓಡಿಸ್ಬೇಕಾಗುತ್ತೆ. ಏನಿಲ್ಲ ಅಂದ್ರೆ ಒಂದು 500-600 ಅಡಿ ತನಕನಾದರೂ ಓಡಿಸ್ಬೇಕಾಗುತ್ತೆ. ಆವಾಗ ನಿಮಗೆ ಒಂದು ಮುಕ್ಕಾಲು ಗಂಟೆಯಿಂದ 1 ಗಂಟೆ ತನಕ ನೀರು ಹೊರಗಡೆ ಬರ್ಬೋದು, ಸ್ಟೋರೇಜ್ ಆಗಿರುವಂಥ ನೀರು ಹೊರಗಡೆ ಬರ್ಬೋದು. ಯಾಕೆಂದರೆ ಆ ಬೋರಲ್ಲಿ ಸಿಕ್ಕಿರುವಂಥದ್ದು 2 ಇಂಚು ನೀರು, ನೀವು ಆ ಬೋರ್ಗೆ ಇಳಿಸಿರುವಂಥ ಮೋಟ್ರು 3 ಫೇಸ್ನ ಮೋಟ್ರು, 2.5 ಇಂಚು ಡಿಸ್ಚಾರ್ಜ್ ಕೊಡುವಂಥ ಮೋಟ್ರನ್ನ ಇಳಿಸಿರ್ತಾರೆ. ಸೊ ಹಾಗಾಗಿ ಅಲ್ಲಿ ಒಂದು ಬೋರ್ನ ಆಳ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ನಿಮಗೆ ಸ್ಟೋರೇಜ್ ಆಫ್ ವಾಟರ್ ಸ್ವಲ್ಪ ಜಾಸ್ತಿ ಹೊತ್ತು ಹೊರಗಡೆಗೆ ಕೊಡುತ್ತೆ. ಒಂದು 8 ತಿಂಗಳ ಹಿಂದೆ ನಾನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ಬೋರಲ್ಲಿರುವಂಥ ನೀರು ಎಷ್ಟು ಇಂಚಿನ ನೀರು, ಆ ನೀರಿಗೆ ಎಷ್ಟು HP ಮೋಟರ್ಗಳನ್ನು ಚಾಯ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡಿದ್ದೆ. ಆ ವಿಡಿಯೋ ಒಂದು ಒಳ್ಳೆ ಒಂದು ವ್ಯೂಸನ್ನು ತಗೊಂಡಿದ್ದೆ. ಹಾಗೆ ಆ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗೆ ಕಮೆಂಟ್ಗಳು ಕೂಡ ತುಂಬಾನೇ ಬರ್ತಾ ಇದೆ. ಅಂದರೆ ನಾವು ಒಂದು ಬೋರ್ ಓಡಿಸಿದ್ದೀವಿ, ಒಂದು 300 ಅಡಿ ಬೋರ್ ಓಡಿಸಿದ್ದೀವಿ, ಎಷ್ಟು HP motor ಹಾಕಬೇಕು, ಎಷ್ಟು ಸ್ಟೇಜ್ನ ಪಂಪನ್ನ ಹಾಕಬೇಕು, ಅಥವಾ ನಾವೊಂದು 500 ಅಡಿ ಬೋರ್ ಓಡಿಸಿದ್ದೀವಿ, ಒಂದು 3 ಇಂಚು 4 ಇಂಚು ನೀರು ಸಿಕ್ಕಿದೆ, ನಾವು ಎಷ್ಟು HP motor ಹಾಕಬೇಕು, ಎಷ್ಟು ಸ್ಟೇಜ್ನ ಪಂಪನ್ನ ಹಾಕಬೇಕು ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ ನನಗೆ. ನಾನು ಕಮೆಂಟ್ ಮಾಡಿದವ್ರು ಎಲ್ರಿಗೂ ಕೂಡ ಅದ್ರ ಬಗ್ಗೆ ನಾನು ಕೂಡ ಸೊಲ್ಯೂಷನ್ನ ಕೊಟ್ಟಿದ್ದೀನಿ. ಅಂದರೆ ಈ ಸ್ಟೇಜ್ ಪೇ ಮೋಟ್ರನ್ನ ಹಾಕಿ, ಇಷ್ಟು ಸ್ಟೇಜಿನ ಪಂಪನ್ನ ಹಾಕಿ ಅಂತ ತುಂಬ ಕಮೆಂಟ್ಗಳಿಗೆ ನಾನು ಉತ್ತರವನ್ನು, ಎಲ್ಲ ಕಮೆಂಟ್ಗಳಿಗೂ ಕೂಡ ನಾನು ಉತ್ತರವನ್ನು ಕೊಟ್ಟಿದ್ದೀನಿ. ಆದರೆ ಒಂದು ತಿಳ್ಕೊಳ್ಳಿ, ನಾನು ನಿಮಗೆ ರಿಟರ್ನ್ ಕಮೆಂಟ್ ಮಾಡಿರುವಂಥದ್ದು, ನಿಮಗೆ ಕೊಟ್ಟಿರುವಂಥ ಸೊಲ್ಯೂಷನ್ ಏನಾಗಿರುತ್ತೆ ಅಂದರೆ, ನೀವು ಬೋರ್ನ ಸ್ಟಾರ್ಟ್ ಪಾಯಿಂಟಿಂದ ಮೋಟ್ರನ್ನ ಎಲ್ಲಿ ತನಕ ಇಳಿಸಿದ್ದೀರಾ ಅಲ್ಲಿ ತನಕ ಮಾತ್ರ ನಾನು ನಿಮಗೆ ಪಂಪ್ನ ಸ್ಟೇಜನ್ನು ನಿಮಗೆ ಮೆನ್ಷನ್ ಮಾಡಿ ಕೊಟ್ಟಿದ್ದೀನಿ. ನಿಮ್ಮ ಜಮೀನು ಎಷ್ಟು ಅಡಿ ಎತ್ತರದಲ್ಲಿ ಇರುತ್ತೆ, ಒಂದು 100 ಅಡಿ ಇರ್ಬೋದು, 150 ಅಡಿ ಹೆಡ್ ಇರ್ಬೋದು, 200 ಅಡಿ ಹೆಡ್ ಕೂಡ ಇರ್ಬೋದು, ಅದು ನನಗೆ ಗೊತ್ತಿರಲ್ಲ. ನಾನು ಇಲ್ಲಿ ಇದ್ಕೊಂಡು ನಿಮ್ಮ ಜಮೀನು ಎಷ್ಟು ಅಡಿ ಹೈಟಲ್ಲಿದೆ, ಎಷ್ಟು ಹೆಡ್ ಇದೆ ಅಂತ ನಾನು ಹೆಂಗೆ ಕ್ಯಾಲ್ಕುಲೇಷನ್ ಮಾಡೋಕ್ಕಾಗುತ್ತೆ? ನಾನು ಬೋರ್ನ ಸ್ಟಾರ್ಟ್ ಪಾಯಿಂಟಿಂದ ಬೋರ್ನ ಎಂಡ್ ಪಾಯಿಂಟ್ ಏನಿರುತ್ತೆ ಅಲ್ಲಿ ಅದನ್ನು ನೋಡಿಬಿಟ್ಟು ಮೋಟ್ರ್ ಎಷ್ಟು ಅಡಿಗೆ ಇಳಿಸ್ಬೇಕಾಗುತ್ತೆ, ಹಾಗೆ ಆ ಮೋಟ್ರಿಗೆ ಬೋರ್ನ ಸ್ಟಾರ್ಟ್ ಪಾಯಿಂಟ್ ತನಕ ಎಷ್ಟು ಸ್ಟೇಜ್ನ ಪಂಪ್ ಬೇಕಾಗುತ್ತೆ ಅನ್ನುವಂಥದ್ದನ್ನ ಕ್ಯಾಲ್ಕುಲೇಟ್ ಮಾಡಿ ನಾನು ಹೇಳ್ಬೋದು ಅಷ್ಟೇ ಬಿಟ್ಟರೆ ನಿಮ್ಮ ಜಮೀನು ಎಷ್ಟೋ ಎತ್ತರದಲ್ಲಿರುತ್ತೆ ಅದಕ್ಕೆ ನಾನು ಪಂಪ್ನ ಸ್ಟೇಜನ್ನ ಸೊಲ್ಯೂಷನ್ ಕೊಡೋಕ್ಕೆ ಬರಲ್ಲ. ಅಂದರೆ ನೀವು ನಿಮ್ಮ ಜಮೀನು ಒಂದು ಅಂದಾಜಲ್ಲಿ ನಿಮಗೆ ಗೊತ್ತಿರುವ ರೀತಿಯಲ್ಲಿ ಇಷ್ಟು ಅಡಿಗಳಷ್ಟು ಇದೆ ಅಂತ ತಿಳಿಸಿದ್ರೆ ನಾನು ಹೇಳ್ಬೋದು. ಯಾಕೆ ನಾನು ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಕೆಲವೊಬ್ರು ಉಲ್ಟಾ ರೀತಿ ಕಮೆಂಟ್ ಮಾಡೋರು ಕೂಡ ಇರ್ತಾರೆ, ಅಥವಾ ಬೇರೆ ರೀತಿ ತಿಳ್ಕೊಳ್ಳೋರು ಕೂಡ ಇರ್ತಾರೆ. ನಮ್ಮ ಜಮೀನು ಇಷ್ಟು ಹೈಟಲ್ಲಿದೆ, ಇವ್ನು ನೋಡಿದ್ರೆ ಪಂಪ್ನ ಸ್ಟೇಜನ್ನು ಕಮ್ಮಿಯಾಗಿ ಹೇಳಿದಾನೆ ನಮಗೆ, ಇದು ಯಾವ ಥರ ಇದು, ಇದೆಲ್ಲ ಸರಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ಬೋದು. ನಾನು ಹೇಳಿರುವಂಥದ್ದು, ನಾನು ಸೊಲ್ಯೂಷನ್ ಕೊಟ್ಟಿರುವಂಥದ್ದು ಬೋರ್ನ ಸ್ಟಾರ್ಟ್ ಪಾಯಿಂಟಿಂದ ಬೋರ್ನ ಎಂಡ್ ಪಾಯಿಂಟ್ವರೆಗೆ ಮಾತ್ರನೇ ನಿಮಗೆ ಇಷ್ಟು ಸ್ಟೇಜ್ನ ಪಂಪ್ಗಳು ಬೇಕಾಗುತ್ತೆ, ಇಷ್ಟು ಅಡಿಗೆ ಇಳಿಸ್ಬೇಕು ಅನ್ನುವಂಥದ್ದು ಕೊಟ್ಟಿದ್ದೀನಿ ಅಷ್ಟೇ ಬಿಟ್ಟರೆ ನಿಮ್ಮ ಜಮೀನಲ್ಲಿರುವಂಥ ಹೆಡ್ಡಿಗೆ ಹೋಗುವಂಥ ಸ್ಟೇಜ್ ಏನಿರುತ್ತೆ ಅದ್ರ ಬಗ್ಗೆ ನಾನು ಮಾಹಿತಿನ ಕೊಟ್ಟಿಲ್ಲ. ನಂಗೆ ಯಾಕಂದರೆ ಅದ್ರ ಬಗ್ಗೆ ಐಡಿಯಾನೂ ಇರಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬೋರ್ ಓಡಿಸುವಾಗ ಮಾಡುವಂಥ ಕೆಲವೊಂದು ಮಿಸ್ಟೇಕ್ಗಳು, ಕೆಲವೊಂದು ತಪ್ಪುಗಳ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೇ ಆದರೂ ಇನ್ನು ಮುಂದೆ ಬೋರ್ನ ಓಡಿಸ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಎಷ್ಟೋ ಇಂಚು ಎಷ್ಟೋ ಅಡಿಗೆ ನಿಮಗೆ ನೀರು ಸಿಕ್ಕಿರುತ್ತೆ, ಆ ನೀರು ಸಿಕ್ಕಿದ ಮೇಲೆ ನೀವೊಂದು 100-150 ಅಡಿಗಳಷ್ಟು ಹೆಚ್ಚಿನ ಒಂದು ಆಳವನ್ನು ಓಡಿಸಿ, ಏನೋ ಕಷ್ಟಪಟ್ಟು ಸಾಲ ಸೋಲ ಮಾಡಿನೋ ಬೋರ್ ಓಡ್ಸೋಕ್ಕೆ ತೀರ್ಮಾನ ಮಾಡಿರ್ತೀವಿ. ಆ ಬೋರ್ನ ಓಡಿಸ್ಬೇಕಾದ್ರೆ ನೀರು ಸಿಕ್ತು ಅನ್ನೋ ಖುಷಿನಲ್ಲಿ ಒಂದು 20 ಅಡಿಗೋ 10 ಅಡಿಗೋ 20 ಅಡಿಗೋ ಬೋರ್ನ ನಿಲ್ಸಕ್ಕೆ ಹೋಗ್ಬೇಡಿ. ಯಾಕೆಂದರೆ ನೆಕ್ಸ್ಟು ನೀವು ಮೋಟ್ರ್ ಇಳಿಸ್ಬೇಕಾದ್ರೆ ತುಂಬಾ ದೊಡ್ಡ ಸಮಸ್ಯೆ ಆಗುತ್ತೆ. ಯಾಕಂದರೆ ಮೋಟ್ರಿಗೂ ಆ ನೀರಿಗೂ ಸರಿಯಾಗಿ ಮ್ಯಾಚಿಂಗ್ ಆಗದೆ ಹೋಯ್ತು ಅಂತ ಹೇಳಿದರೆ ಮೋಟ್ರಿಗೂ ಸಮಸ್ಯೆ ಆಗ್ಬೋದು. ಅಥವಾ ನೀವು ಆನ್ ಮಾಡಿಬಿಟ್ಟು ಎಲ್ಲೋ ಹೋಗಿರ್ತೀರಾ, ಆ ಮೋಟ್ರ್ ಬೋರಲ್ಲಿ ಇರುವಂಥ ನೀರನ್ನೆಲ್ಲ ಹೊರಗೆ ಬಿಸಾಕುತ್ತೆ. ಆಮೇಲೆ ಖಾಲಿ ತಿರ್ಗಕ್ಕೆ ಶುರು ಆಯಿತು ಅಂತ ಹೇಳಿದರೆ ಮೋಟ್ರ್ ವೈಂಡಿಂಗ್ ಹೋಗ್ಬಿಟ್ಟು ಸುಟ್ಟು ಹೋಗ್ಬೋದು. ಹಾಗಾಗಿ ಒಂದ್ಸರಿ ಬೋರ್ವೆಲ್ಗೆ ನಾವು ಮೋಟ್ರನ್ನ ಇಳಿಸ್ತು ಅಂತ ಹೇಳಿದ್ರೆ ಅದು ಲೈಫ್ ಟೈಮ್. ಅಂದರೆ ಏನಾದರೂ ಹಾಳಾದರೆ ಮಾತ್ರ ಎತ್ತಿ ಅದನ್ನು ರಿಪೇರಿ ಮಾಡಿ ಇಳಿಸ್ಬೇಕಾಗುತ್ತೆ ಬಿಟ್ಟರೆ, ಈ ಕೆರೆಗೆ ಬಾವಿಗೆ ಮೋಟ್ರನ್ನ ಇಳಿಸಿದಾಗ ಬೇಡ ಅಂದಾಗ ಎತ್ಕೊಂಡ್ಬಂದು ಮನೇಲಿಟ್ಟು ಮತ್ತೆ ಹೋಗಿ ಹಾಕುವಂಥದ್ದು ಆ ರೀತಿ ಮಾಡೋಕ್ಕೆ ಬರೋಲ್ಲ ಬೋರ್ವೆಲ್ ಮೋಟ್ರ್ಗಳನ್ನು. ಹಾಗಾಗಿ ನೀವು ಚಾಯ್ಸ್ ಮಾಡುವಂಥ ಮೋಟ್ರ್ ಏನಿರುತ್ತೆ ಆ ನೀರಿಗೆ ಸರಿಸಮಾನವಾಗಿ ಇರಲಿ. ಈಗ 2 ಇಂಚು ನೀರು ಸಿಕ್ಕಿದೆ ಅಂತ ಹೇಳಿದರೆ ಅದಕ್ಕೆ 2 ಸಿಂಗಲ್ ಫೇಸ್ನ ಮೋಟ್ರ್ಗಳನ್ನು, ಆದಷ್ಟು ಸಿಂಗಲ್ ಫೇಸ್ನ ಮೋಟ್ರ್ಗಳನ್ನು ಚಾಯ್ಸ್ ಮಾಡ್ಕೊಳ್ಳಿ. ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ತ್ರೀ ಫೇಸ್ಗೆ ಹೈ HP ಅಂದರೆ 5ರಿಂದ ಮೇಲ್ಪಟ್ಟಂಥ HP ಬಗ್ಗೆ ಗಮನವನ್ನು ಕೊಡಿ. ಅದಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ನೀವು ತ್ರೀ ಫೇಸ್ ಮೋಟ್ರ್ಗಳಿಗೆ ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟು ಹಾಕ್ಸುವಂಥದ್ದು ವ್ಯರ್ಥ ಅಂತ ನನಗನ್ಸುತ್ತೆ. ಹಾಗಾಗಿ ನೀರಿಗೆ ಸರಿಸಮಾನವಾದಂಥ ಮೋಟ್ರನ್ನ ಚಾಯ್ಸ್ ಮಾಡಿ. ಹಾಗೆ ಬೋರ್ ಹೊಡಿಸುವಾಗ ನೀರು ಸಿಕ್ಕಂಥ ಜಾಗಕ್ಕಿಂತ ಬೋರ್ನ ಆಳವನ್ನು ಇನ್ನೂ ಒಂದು 100, 150, 200 ಅಡಿಯಷ್ಟು ಜಾಸ್ತಿನೇ ಹೊಡೆಸಿದಾಗ ನಿಮಗೆ ನೀರಿನ ಸ್ಟೋರೇಜ್ ತುಂಬ ಚೆನ್ನಾಗಿ ಸಿಗುತ್ತೆ. ಬೋರು ಕೂಡ ಬಾಳಿಕೆ ಚೆನ್ನಾಗಿರುತ್ತೆ, ಹಾಗೆ ಮೋಟರ್ನ ಲೈಫ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ. ಯಾರೆಲ್ಲ ಹೊಸ ಬೋರ್ ಓಡಿಸ್ಬೇಕು ಅಂತಿದ್ದಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.